ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಮೂವತ್ತೊಂದು. ಅವನು ಎಳೆದ ರಭಸಕ್ಕೆ ವೇದಾಂತ್ನ ಮೈಮೇಲೆ ಬಿದ್ದು ಬಿಟ್ಟಿದ್ದಳು ಸನ್ನಿಧಿ. ಮೃದುವಾದ ಹೂವಿನ ಮೂಟೆಯೊಂದು ಮೈಮೇಲೆ ಬಿದ್ದಂತಾಗಿ ಬಿದ್ದವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡ ವೇದಾಂತ್. ಅವಳ ಬಳ್ಳಿ ದೇಹ ಅವನನ್ನು ಆಸರೆಗೆಂಬಂತೆ ಅಪ್ಪಿ ಹಿಡಿದಿತ್ತಲ್ಲ, ಅವಳ ಮೃದುವಾದ ಕೈಗಳ ಹಿಡಿತ ಅವನಿಗೂ ಹಿತವಾಗಿತ್ತು. ನಂಗೆ ನಿಮ್ಮ ಮನೆಯೂ ಇಷ್ಟ ಆಯಿತು, ಮನೆಯಲ್ಲಿರುವ ಜನರೂ ಇಷ್ಟ ಆದ್ರು. ಆದ್ರೆ ನೀವು ಮೂರು ಜನ ಅಲ್ವಾ ಇರೋದು, ಮೂರು ಜನಕ್ಕೆ ಈ ಮನೆ ತುಂಬ ದೊಡ್ಡದಾಯಿತು ಅನ್ನಿಸ್ತು ಎಂದು ಹೇಳಿ ನಾಲಿಗೆ ಕಚ್ಚಿಕೊಂಡಳು ಸನ್ನಿಧಿ. ನಾವು ಮೂರು ಜನ ಅಂತ ನಿಂಗೆ ಯಾರು ಹೇಳಿದ್ದು? ವೇದಾಂತ್ ಅವಳನ್ನು ಪ್ರಶ್ನಿಸಿದ. ನೀನು ನಿಮ್ಮ ತಂದೆ ತಾಯಿಗೆ ಒಬ್ಬನೇ ಮಗ ಅಲ್ವಾ, ಆದ್ದರಿಂದ ಹೇಳಿದ್ದು. ಮತ್ತೆ ನಿಮ್ಮ ಮನೆಯಲ್ಲಿ ನಿಂಗೆ ಸಹೋದರರು ಸಹೋದರಿಯರು ಯಾರಾದರೂ ಇದ್ದಾರಾ? ಪಪ್ಪ ನೀನು ಒಬ್ಬನೇ ಮಗ ಅಂತ ಹೇಳಿದ ನೆನಪು ನಂಗೆ, ಹಾಗೆ ಹೇಳಿದೆ. ತನಗೆ ಸರಿಯಾಗಿ ಗೊತ್ತಿಲ್ಲದೆ ಹೇಳಿದ್ದು ತಪ್ಪಾಯಿತೇನೋ ಎಂದು ತಾನು ಹೇಳಿದ್ದಕ್ಕೆ ಸಮರ್ಥನೆ ನೀಡಿದಳು ಸನ್ನಿಧಿ. ವೇದಾಂತ್ ಅವನ ತಂದೆ ತಾಯಿಗೆ ಒಬ್ಬನೇ ಮಗ. ಸದ್ಯಕ್ಕೆ ನಾವು ಮನೆಯವರು ಮೂರು ಜನ ಇದ್ದೀವಿ. ಆದರೆ ಮುಂದೆ ಇನ್ನೂ ಕೆಲವೇ ವರ್ಷಗಳಲ್ಲಿ ಇನ್ನೊಬ್ಬರು ಬರ್ತಾರೆ, ಆಮೇಲೆ ಸಂಸಾರ ದೊಡ್ಡದಾಗುತ್ತೆ ಎಂದು ಮಾರ್ಮಿಕವಾಗಿ ಹೇಳಿ ಅವಳನ್ನು ನೋಡಿ ಕಣ್ಣು ಹೊಡೆದ ವೇದಾಂತ್. ಅವನ ಮಾತು ಕೇಳಿ ಅವಳ ಮೈ ಬಿಸಿ ಒಮ್ಮೆಲೇ ಏರಿತ್ತು. ಇರುವ ಮೂರು ಜನಕ್ಕೆ ಈ ಮನೆ ತುಂಬ ದೊಡ್ಡದಾಯಿತು ಎಂಬ ಅರ್ಥದಲ್ಲಿ ನಾನು ನಿಂಗೆ ಹೇಳಿದ್ದು. ನೀನು ಅದನ್ನು ಅಪಾರ್ಥ ಮಾಡ್ಕೊಂಡ್ರೆ ನಾನೇನು ಮಾಡಲಿ? ಮನೆ ತುಂಬ ದೊಡ್ಡದಾಗಿದ್ರೆ ಮೇಂಟೈನ್ ಮಾಡೋಕು ಕಷ್ಟ ಅಲ್ವಾ? ಇಷ್ಟು ದೊಡ್ಡ ಮನೆ ಮೇಂಟೈನ್ ಮಾಡಬೇಕಾದ್ರೆ ಕೆಲಸದವರಿಲ್ಲದೆ ಸಾಧ್ಯವೇ ಇಲ್ಲ. ನಾನೇನೋ ಕೇಳಿದರೆ ನೀನು ಇನ್ನೇನೋ ಹೇಳ್ತೀಯಾ. ಇಷ್ಟು ದೊಡ್ಡ ಮನೆ ಮೇಂಟೈನ್ ಮಾಡಬೇಕು ಅಂದರೆ ಯಾವಾಗಲೂ ಇನ್ನೊಬ್ಬರನ್ನ ಡಿಪೆಂಡ್ ಆಗಿರಬೇಕಾಗುತ್ತೆ ಅಂದೆ. ಸನ್ನಿಧಿ ಸಮಜಾಯಿಷಿ ನೀಡಿದಳು. ಅವಳನ್ನು ಮತ್ತೂ ರೇಗಿಸಬೇಕೆನಿಸಿತು ವೇದಾಂತ್ಗೆ. ಅಬ್ಬಾ, ನಾನು ನಿನ್ನ ಏನೋ ಅಂದ್ಕೊಂಡಿದ್ದೆ, ಈಗಲೇ ಎಲ್ಲ ವಿಚಾರದ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡಿದ್ಯಾ ಅಂದರೆ. ನಿಂಗೇನು ತೊಂದರೆ ಆಗದೇ ಇರೋ ಹಾಗೆ ಕೆಲಸದವರನ್ನ ಇಟ್ಕೊಳ್ಳೋಣ. ಈಗಾಗಲೇ ನಮ್ಮ ಮನೆಯ ಕೆಲಸಕ್ಕೆ ಅಂತ ಒಬ್ಬರು ಅಡುಗೆಯವರು, ಇನ್ನೊಬ್ಬರು ವಾಚ್ಮ್ಯಾನ್ ಇಲ್ಲೇ ಇರ್ತಾರೆ. ಮನೆ ಕ್ಲೀನ್ ಮಾಡೋಕೆ ಅಂತ ಇಬ್ಬರು ಕೆಲಸದಮ್ಮ ಬರ್ತಾರೆ. ಹೂ ತೋಟದ ಕೆಲಸ ಮಾಡೋಕೆ ಅಂತ ಮಾಲಿ ಇದ್ದಾನೆ. ಅವರಿಬ್ಬರಿಗೂ ಪ್ರತ್ಯೇಕವಾಗಿ ಇಲ್ಲಿರೋಕೆ ಮನೆಯ ಹಿಂದುಗಡೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಮೇಮ್ ಸಾಹೇಬ್ರೆ, ನೀವು ಬಂದಮೇಲೆ ಬೇಕಾದರೆ ಬೇರೆ ಜನನೂ ಅಪಾಯಿಂಟ್ ಮಾಡ್ಕೊಳ್ಳೋಣ. ಅವಳನ್ನು ಛೇಡಿಸಿದ ವೇದಾಂತ್. ಅವನ ಮಾತು ಕೇಳುತ್ತಲೇ ಅವಳು ನಸುಮುನಿಸು ತೋರಿಸಿದಳು. ಸಾರಿ ವೇದಾಂತ್, ನಂಗೀಗ ನನ್ನ ತಪ್ಪಿನ ಅರಿವಾಯಿತು. ನಿಮ್ಮ ಮನೆ ನಿಮ್ಮಿಷ್ಟ, ಅದನ್ನು ಹೇಳೋಕೆ ಕೇಳೋಕೆ ನಾನ್ಯಾರು ಅಲ್ವಾ? ಹೋಗಿ ಹೋಗಿ ನಿನ್ನ ಹತ್ರ ಕೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಇನ್ಮುಂದೆ ನಿಮ್ಮ ಮನೆ ವಿಷಯಕ್ಕೆ ನಾನು ಬರೋದೇ ಇಲ್ಲ. ಆಂಟಿ ಅಡಿಗೆ ಮನೆಯಲ್ಲಿದ್ದಾರಲ್ಲ, ನಾನು ಅವರತ್ರ ಮಾತಾಡೋಕೆ ಹೋಗ್ತೀನಿ. ಅವನ ಮೇಲೆ ಮುನಿಸಿಕೊಂಡು ಹೇಳಿದ್ದಳು ಸನ್ನಿಧಿ. ಅವರಿಬ್ಬರೂ ಹಾಲ್ನಲ್ಲಿ ಮಾತಾಡುತ್ತಿದ್ದರು. ಅವಳೀಗ ಅಡಿಗೆಮನೆಯತ್ತ ಹೊರಟಿದ್ದಳು. ತನ್ನಲ್ಲಿ ಮುನಿಸಿಕೊಂಡು ಹೊರಟವಳತ್ತ ಧಾವಿಸಿ ಬಂದು ಕೈಹಿಡಿದು ಎಳೆದ ವೇದಾಂತ್. ಅವಳಿಗದು ತೀರಾ ಅನಿರೀಕ್ಷಿತವಾಗಿತ್ತು. ಮುಂದಕ್ಕೆ ಹೊರಟವಳು ಅವನು ಎಳೆದ ರಭಸಕ್ಕೆ ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಳು ಸನ್ನಿಧಿ. ಮೃದುವಾದ ಹೂವಿನ ಮೂಟೆಯೊಂದು ಮೈಮೇಲೆ ಬಿದ್ದಂತಾಯಿತು ವೇದಾಂತ್ಗೆ. ಅವನು ಅವಳನ್ನು ನಿಲ್ಲಿಸುವ ಉದ್ದೇಶದಿಂದಲೇ ಎಳೆದಿದ್ದ. ಆದರೆ ಮೈಮೇಲೆ ಬಿದ್ದವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡ ವೇದಾಂತ್. ಆ ಒಂದು ಕ್ಷಣದಲ್ಲಿ ಇಬ್ಬರೂ ನಿರೀಕ್ಷಿಸಿರದ ಘಟನೆ ನಡೆದುಹೋಗಿತ್ತು. ಅವನ ಒಂದು ಕೈ ಅವಳ ಸೊಂಟವನ್ನು ಬಳಸಿ ಹಿಡಿದಿದ್ದರೆ ಇನ್ನೊಂದು ಕೈ ಅವಳ ಬೆನ್ನನ್ನು ಬಳಸಿತ್ತು. ಅವಳ ಮೈ ಮೃದುವಾಗಿ ಕಂಪಿಸುತ್ತಿತ್ತು. ಅವಳ ತುಟಿಗಳು ಅದುರುತ್ತಿದ್ದವು. ಅವಳ ಬಳ್ಳಿ ದೇಹ ಅವನನ್ನು ಆಸರೆಗೆ ಎಂಬಂತೆ ಅಪ್ಪಿ ಹಿಡಿದಿತ್ತಲ್ಲ. ಅವಳ ಮೃದುವಾದ ಕೈಗಳ ಹಿಡಿತ ಅವನಿಗೂ ಹಿತವಾಗಿತ್ತು. ಯಾವುದೋ ಸುಂದರ ಲೋಕದಲ್ಲಿ ವಿಹರಿಸುತ್ತಿತ್ತು ಅವನ ಮನಸ್ಸು. ಸನ್ನಿಧಿಗೆ ಅನಿರೀಕ್ಷಿತ ಆಘಾತ. ಗ್ರಾನೈಟ್ ಹಾಸಿದ ನೆಲದಲ್ಲಿ ಅವನು ಎಳೆದ ರಭಸಕ್ಕೆ ತಾನೆಲ್ಲಿ ಬಿದ್ದುಬಿಡುವೆನೋ ಎಂಬ ಭಯಕ್ಕೆ ಅವಳು ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಸನ್ನಿಧಿಗೆ ಈಗ ಹಿಂದೆ ಹೋಟೆಲ್ನಲ್ಲಿ ನಡೆದ ಘಟನೆ ಜ್ಞಾಪಕಕ್ಕೆ ಬಂತು. ಅಂದು ಅವಳು ಜಾರಿದಾಗ ವೇದಾಂತ್ ಅವಳು ಬೀಳದಂತೆ ಹಿಡಿದಿದ್ದ. ಆದರೆ ಇಂದು ಮುನಿಸಿಕೊಂಡವಳನ್ನು ತನ್ನ ಬಳಿಗೆ ಎಳೆದುಕೊಂಡಿದ್ದ ವೇದಾಂತ್. ಸಂದರ್ಭಗಳು ಬೇರೆ ಬೇರೆಯಾದರೂ ಎರಡು ಸಲವೂ ಅವನ ಅಪ್ಪುಗೆಯಲ್ಲಿದ್ದಳು ಸನ್ನಿಧಿ. ಅದನ್ನು ನೆನಪಿಸಿಕೊಂಡಾಗ ಅವಳ ಮುಖ ರಾಗರಂಜಿತವಾಗಿತ್ತು. ಒಂದು ಕ್ಷಣ ಇಬ್ಬರೂ ಮೈಮರೆತಿದ್ದರು. ಅವರಿಬ್ಬರೂ ಹಾಲ್ನಲ್ಲಿದ್ದರಲ್ಲ, ಯಾರಾದರೂ ನೋಡುವ ಸಂಭವವಿತ್ತು. ವೇದಾಂತ್ ಈಗ ತನ್ನದೇ ಆದ ಸ್ವಪ್ನಲೋಕದಲ್ಲಿ ವಿಹರಿಸುತ್ತಿದ್ದ. ಆ ಲೋಕದಲ್ಲಿ ಅವರಿಬ್ಬರ ಹೊರತು ಬೇರೆ ಯಾರೂ ಇರಲಿಲ್ಲ. ಅನಿರೀಕ್ಷಿತ ಘಟನೆಯಿಂದಾಗಿ ಅವಳು ಭಯಗೊಂಡಿದ್ದಳು ಮಾತ್ರವಲ್ಲ, ಭಯದಿಂದ ಕಂಪಿಸುತ್ತಿದ್ದ ಅವಳ ತುಟಿಗಳು ಅವನಿಗೆ ವಿಶೇಷವಾದ ಆಹ್ವಾನವನ್ನಿತ್ತಿದ್ದವು. ತಾನೇನು ಮಾಡುತ್ತಿದ್ದೇನೆಂಬ ಅರಿವೇ ಇಲ್ಲದೆ ವೇದಾಂತ್ ಅವಳ ತುಟಿಗಳತ್ತ ಬಾಗಿದ್ದ. ತಕ್ಷಣವೇ ಸನ್ನಿಧಿ ಜಾಗೃತಳಾಗಿದ್ದಳು. ಅವನ ಮುಖವನ್ನು ತನ್ನ ಕೈಗಳಿಂದಲೇ ದೂಡಿ, ವೇದಾಂತ್ ನನ್ನನ್ನು ಬಿಟ್ಟುಬಿಡು, ಇಲ್ಲಿ ಯಾರಾದರೂ ಬಂದು ನಮ್ಮನ್ನ ನೋಡಿದ್ರೆ ಎಂದು ಪಿಸುದನಿಯಲ್ಲಿ ಹೇಳಿ ಅವನಿಂದ ದೂರ ಸರಿದಿದ್ದಳು. ಅಷ್ಟರಲ್ಲಿ ಕುಸುಮಾ ಅವರಿಂದ ಕರೆ ಬಂದಿತ್ತು. ಸದ್ಯ ತಮ್ಮಿಬ್ಬರನ್ನು ಈ ಸ್ಥಿತಿಯಲ್ಲಿ ಯಾರೂ ನೋಡಿಲ್ಲ ಎಂದು ಸಮಾಧಾನವಾಯಿತು ಸನ್ನಿಧಿಗೆ. ಕುಸುಮಾ ಅವರು, ಇಬ್ರೂ ಏನ್ಮಾಡ್ತಾ ಇದ್ದೀರಾ? ಅಡಿಗೆ ರೆಡಿಯಾಗಿದೆ. ಆದ್ರೆ ಸಮಯ ಮಾತ್ರ ಹನ್ನೆರಡೂವರೆ ಗಂಟೆ ಆಯ್ತಷ್ಟೇ. ಈಗ್ಲೇ ಊಟ ಮಾಡ್ತೀರೋ ಆಮೇಲೆ ಮಾಡ್ತೀರೋ? ಅವರನ್ನು ಕೇಳಿದರು. ಹಾಗೆ ಹೇಳಿದಾಗ ಅವರ ಮನೆಯ ಅಡುಗೆ ಕೆಲಸದಾಕೆ ತಟ್ಟೆ ಲೋಟಗಳನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಿದ್ದರು. ಕುಸುಮಾ ಅವರು ಅಡುಗೆ ಮನೆಯಿಂದ ಹೊರಬಂದಿದ್ದರು. ಆಂಟಿ, ಈಗ್ತಾನೆ ಐಸ್ ಕ್ರೀಮ್ ತಿಂದಿದ್ದು, ಹೊಟ್ಟೆ ಹಸಿವಿಲ್ಲ ಸನ್ನಿಧಿ ಹೇಳಿದಾಗ ವೇದಾಂತ್ ಕೂಡ ಅದನ್ನೇ ಹೇಳಿದ್ದ. ಕುಸುಮಾ ಅವರು ಸನ್ನಿಧಿಯ ಬಳಿ ಬಂದು ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದರು. ಮನೆಯೆಲ್ಲ ನೋಡಿದ್ಯಾ, ಹೇಗೆ ಅನ್ನಿಸ್ತು? ಹಾಂ ಆಂಟಿ, ನೋಡಿದೆ. ತುಂಬಾ ಚೆನ್ನಾಗಿದೆ ನಿಮ್ಮ ಮನೆ. ನಾವಿರೋದು ಬಾಡಿಗೆ ಮನೆಯಲ್ಲಿ ಆಂಟಿ. ನಮ್ಮ ಮನೆಯ ನಾಲ್ಕು ಪಟ್ಟಿಗಿಂತಲೂ ದೊಡ್ಡದಾಗಿದೆ ನಿಮ್ಮ ಮನೆ. ಮಾತ್ರವಲ್ಲ ನೂರು ಪಟ್ಟು ಚೆನ್ನಾಗಿದೆ.
ನಮ್ಮ ಅಮ್ಮಂಗೂ ಒಂದು ಸ್ವಂತ ಮನೆ ಮಾಡ್ಬೇಕು ಅಂತ ಅನಿಸಿದೆ. ಆದ್ರೆ. ಆದ್ರೆ ಎಷ್ಟು ದುಡಿದ್ರೂ ಒಂದು ಸ್ವಂತ ಮನೆ ಮಾಡೋಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಪಪ್ಪಂಗೂ ಆ ಬಗ್ಗೆ ತುಂಬಾ ಬೇಸರವಿದೆ. ಇನ್ನು ನಾವಿಬ್ರು ಮಕ್ಕಳು ದುಡಿಯೋಕೆ ಶುರು ಮಾಡಿದ್ಮೇಲೆ ಅಮ್ಮನ ಕನಸು ಈಡೇರಿಸ್ಬೇಕು ಅಂತ ಆಸೆ ಇದೆ. ಅವಳು ತಮ್ಮ ಮನೆಯ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸತೊಡಗಿದಳು. ನಿಂಗ್ ಒಬ್ಬ ಅಣ್ಣ ಇದ್ದಾನಾ? ನನ್ ಮಗನ ಏಜ್ ಅಂತ ಹೇಳಿದ ವೇದ್. ನನ್ ಮಗ ಹೇಳ್ದಾಗ ನಂಗೆ ತುಂಬಾ ಆಶ್ಚರ್ಯ ಆಗಿತ್ತು. ಯಾಕೆಂದ್ರೆ? ಕುಸುಮಾ ಅವರು ಕುತೂಹಲದಿಂದ ಅವಳನ್ನು ಪ್ರಶ್ನಿಸುತ್ತಿದ್ದಾಗ ವೇದಾಂತ್ ಅವಳನ್ನೇನೂ ಕೇಳಬೇಡ ಎಂದು ಕಣ್ಣು ಸನ್ನೆಯಲ್ಲಿ ತಡೆದಿದ್ದ. ಕುಸುಮ ಹಾಗೆ ಕೇಳಲು ಕಾರಣವಿತ್ತು. ಜಯರಾಮ್ ಅವರಿಗೆ ಮದುವೆಯಾಗಿ ಇಪ್ಪತ್ತೊಂದು ವರ್ಷ ಆಗಿತ್ತಷ್ಟೆ. ಕುಸುಮಾ ಅವರಿಗೆ ತಮ್ಮ ತವರು ಮನೆ ಮೂಲಕ ಆ ವಿಷಯ ಗೊತ್ತಾಗಿತ್ತು. ಅವರಿಗೆ ಇಪ್ಪತ್ತ ಮೂರು ವರ್ಷದ ಮಗ ಇರಲು ಸಾಧ್ಯವಿಲ್ಲವಲ್ಲ? ಮನುಷ್ಯ ಸಹಜ ಕುತೂಹಲದಿಂದ ಅವಳನ್ನು ಕೇಳಿದ್ದರು ಕುಸುಮಾ. ಅಂತಹ ವಿಷಯಗಳನ್ನು ಅವಳ ಬಳಿ ಕೇಳುವುದು ವೇದಾಂತ್ಗೆ ಇಷ್ಟವಾಗಿರಲಿಲ್ಲ. ಎಲ್ಲರ ಮನೆಯಲ್ಲೂ ಒಂದಲ್ಲ ಒಂದು ಗುಟ್ಟು ಇರುತ್ತದೆಯಲ್ಲ. ಅದೇ ರೀತಿ ಅವರ ಮನೆಯಲ್ಲಿ ಯಾವುದೋ ಗುಟ್ಟಿರಬಹುದು. ಹಿರಿಯರ ಬಗ್ಗೆ ಮಕ್ಕಳಲ್ಲಿ ಆ ರೀತಿ ಕೇಳುವುದು ಸರಿಯಲ್ಲ ಎಂಬುದು ವೇದಾಂತ್ನ ಅಭಿಪ್ರಾಯವಾಗಿತ್ತು. ನಿಜ ಹೇಳಬೇಕೆಂದರೆ ಸನ್ನಿಧಿಗೆ ಅವನು ತನ್ನ ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ಣ ಅಲ್ಲ, ತನ್ನ ತಂದೆ ತಾಯಿಯ ಸಾಕು ಮಗ ಎಂದು ಗೊತ್ತೇ ಇರಲಿಲ್ಲ. ಅವಳಿಗೆ ಮಾತ್ರ ಅಲ್ಲ, ಅವಳ ಅಣ್ಣನಿಗೂ ಏನೂ ಗೊತ್ತಿರಲಿಲ್ಲ. ಕುಸುಮಾ ಅವರು ಕೇಳಿದ ಪ್ರಶ್ನೆ ತುಂಬಾ ವಿಚಿತ್ರವಾಗಿ ಕಾಣಿಸಿತು ಸನ್ನಿಧಿಗೆ. ಆಂಟಿ, ನೀವು ಕೇಳಿದ್ದು ನಂಗೆ ಅರ್ಥ ಆಗ್ಲಿಲ್ಲ. ಸ್ವಲ್ಪ ವಿವರವಾಗಿ ಹೇಳ್ತೀರಾ? ಅವಳ ಹಿಂದೆ ನಿಂತಿದ್ದ ವೇದಾಂತ್ ಕಣ್ಣ ಸನ್ನೆಯ ಮೂಲಕ ತಾಯಿಯನ್ನು ಸುಮ್ಮನಾಗಿಸಿದ್ದು ಅವಳಿಗೆ ಗೊತ್ತಾಗಿರಲಿಲ್ಲ. ಅದಕ್ಕಾಗಿ ಅವಳು ಕುಸುಮಾ ಅವರನ್ನು ಕೇಳಿದ್ದರು. ನಾನು ಬೇರೆ ಯಾರನ್ನೋ ಅನ್ಕೊಂಡು ಏನೋ ಕೇಳಿದೆ. ನಮ್ಮ ಮನೆಯ ಪಕ್ಕದಲ್ಲಿ ಇನ್ನೊಂದು ಮನೆ ಇತ್ತು. ಅವರ ಹೆಸರು ಕೂಡ ಜೈಶಂಕರ್ ಅಂತ. ನಾವು ಜೈ ಅಂತಾನೆ ಕರೀತಾ ಇದ್ವಿ. ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಹಾಗೆ ಕೇಳಿದೆ. ತುಂಬಾ ವರ್ಷಗಳ ಹಿಂದಿನ ವಿಷಯ ಅಲ್ವಾ ಎಂದು ಮಾತು ಮರೆಸಿದರು ಕುಸುಮಾ. ಸನ್ನಿಧಿ ತಿರುಗಿ ವೇದಾಂತ್ ಮುಖ ನೋಡಿದಾಗ ಅವನು ನನಗೂ ಇದಕ್ಕೂ ಯಾವುದೇ ಸಂಬಂಧವೂ ಇಲ್ಲ ಎಂಬಂತೆ ಮೌನ ವಹಿಸಿ ನಿಂತಿದ್ದ. ಸನ್ನಿಧಿ ತಾಯಿ ಮತ್ತು ಮಗ ಇಬ್ಬರ ಮುಖವನ್ನು ಬದಲಿಸಿ ಬದಲಿಸಿ ನೋಡಿದಳು. ಅವಳಿಗೇನೂ ಗೊತ್ತಾಗಲಿಲ್ಲ. ಆ ವಿಷಯವನ್ನು ಅಲ್ಲಿಗೇ ಬಿಟ್ಟಿದ್ದಳು ಸನ್ನಿಧಿ. ಅವಳ ಮನದಲ್ಲೀಗ ಅವರ ಮನೆಯಲ್ಲಿರುವ ಈಜುಕೊಳವೇ ತುಂಬಿತ್ತು. ಆಂಟಿ, ನಿಮ್ಮ ಮನೆಯಲ್ಲಿ ಈಜುಕೊಳ ಇದೆಯಂತಲ್ಲ? ನಂಗೆ ನೀರು, ನೀರಲ್ಲಿ ಆಡೋದು ಅಂದ್ರೆ ತುಂಬಾ ಇಷ್ಟ. ಒಮ್ಮೆ ನೋಡ್ಕೊಂಡು ಬರ್ಲಾ ಆಂಟಿ? ಆಮೇಲೆ ಬಂದು ಊಟ ಮಾಡ್ತೀವಿ. ಅವಳಿಗೆ ಸ್ವಿಮ್ಮಿಂಗ್ ಪೂಲ್ ನೋಡುವ ಆತುರ ಇತ್ತು. ಅವಳ ಆತುರವನ್ನು ಗಮನಿಸಿದ ಕುಸುಮಾ ಅವರು ಹೇಳಿದರು. ಹೋಗಿ ನೋಡ್ಕೊಂಡು ಬರೋದೇನೋ ಸರಿ. ಆದ್ರೆ ನಿಂಗೆ ಸ್ವಿಮ್ಮಿಂಗ್ ಬರುತ್ತಾ? ಒಬ್ಬಳೇ ಅಲ್ಲಿಗೆ ಹೋಗ್ಬೇಡ. ಜೊತೆಗೆ ಇವನನ್ನೂ ಕರ್ಕೊಂಡು ಹೋಗು. ನೀರಲ್ಲಿ ಇಳಿಯೋಕೆ ಹೋಗ್ಬೇಡ. ಕುಸುಮಾ ಅವರು ಅವಳಿಗೆ ಮುನ್ನೆಚ್ಚರಿಕೆ ನೀಡಿದ್ದರು. ಇಲ್ಲ ಆಂಟಿ, ನಂಗೆ ಸ್ವಿಮ್ಮಿಂಗ್ ಬರಲ್ಲ. ನಾನು ಪಪ್ಪನ ಹತ್ರ ಬಲಮುರಿಗೆ ಕರ್ಕೊಂಡು ಹೋಗಿ ನೀರಲ್ಲಿ ಆಟ ಆಡಬೇಕು ಅಂದ್ರೆ ಪಪ್ಪಂಗೆ ಯಾವಾಗಲೂ ಪುರುಸೊತ್ತೇ ಇರಲ್ಲ.
ನಮ್ಮಮ್ಮ ಒಬ್ರೇ ನಮ್ಮನ್ನ ಕರ್ಕೊಂಡು ಎಲ್ಲೂ ಹೋಗಲ್ಲ. ಅಣ್ಣ ಅವನ ಫ್ರೆಂಡ್ಸ್ ಜೊತೆ ಹೋಗ್ತಾನೆ. ನಂಗೆ ಬೀಚ್ಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ. ಅದು ಈವರೆಗೂ ಈಡೇರ್ಲೇ ಇಲ್ಲ. ಆದ್ರೆ ನಂಗೆ ನೀರು ಕಂಡ್ರೆ ತುಂಬಾ ತುಂಬಾ ಇಷ್ಟ. ಹೋಗಿ ನೋಡ್ಕೊಂಡು ಬೇಗ ಬರ್ತೀನಿ ಆಂಟಿ ಎಂದು ಹೇಳಿ ಆತುರಾತುರವಾಗಿ ಹೊರಟಾಗ ವೇದಾಂತ್ ಕೂಡ ಅವಳ ಜೊತೆಗೇ ಹೊರಟಿದ್ದ. ಅವಳ ಬಿಚ್ಚು ಮನಸ್ಸು ವೇದಾಂತ್ಗೆ ತುಂಬಾ ಹಿಡಿಸಿತ್ತು. ಸಾನು, ನಿನ್ನಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ನಿನ್ನ ಆಸೆ ಆಕಾಂಕ್ಷೆ ಅನಿಸಿಕೆ ಅಭಿಪ್ರಾಯಗಳನ್ನ ತುಂಬು ಮನಸ್ಸಿನಿಂದ ಹಂಚ್ಕೋತೀಯ. ನಂಗಂತೂ ತುಂಬಾ ಇಷ್ಟ ಆಯ್ತು. ನಿಂಗೆ ನೀರು ಅಂದ್ರೆ ಅಷ್ಟು ಇಷ್ಟ ಅಂತ ನಂಗೆ ಗೊತ್ತಿರ್ಲಿಲ್ಲ. ನೀನು ಹುಂ ಅಂದ್ರೆ ನಿಮ್ಮ ಮನೆಗೆ ಬಂದು ಅಂಕಲ್ ಹತ್ರ ಪರ್ಮಿಷನ್ ತಗೊಂಡು ನಿನ್ನ ಬೀಚ್ಗೆ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ವಿಷಯ, ಅದು ದೊಡ್ಡಕ್ಕೆ ಹೇಳೋಕಾಗಲ್ಲ. ಇಲ್ಬಾ ನಿನ್ನ ಕಿವಿಯಲ್ಲಿ ಹೇಳ್ತೀನಿ ಎಂದು ಹೇಳಿ ಅವಳ ಬಳಿ ಬಂದು, ನಮ್ಮ ಹನಿಮೂನ್ಗೆ ಬೀಚ್ ಇರೋ ಕಡೆನೇ ಹೋಗೋಣ, ಓಕೆನಾ? ಆಗ ನೀನು ತುಂಬಾ ಎಂಜಾಯ್ ಮಾಡ್ತೀಯ ಎಂದು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ ವೇದಾಂತ್. ಅವಳ ಮುಖದಲ್ಲಿ ಲಜ್ಜೆ ಆವರಿಸಿ ಮುಖ ರಂಗೇರಿತು. ಆದರೂ ಅವಳ ನಾಲಿಗೆ ಸುಮ್ಮನೆ ಇರಲಿಲ್ಲ. ಅದು ಚುರುಕಾಗೇ ಇತ್ತು. ಸದಾಶಿವಂಗೆ ಅದೇ ಧ್ಯಾನ ಅಂತೆ. ಸನ್ನಿಧಿ ಅವನನ್ನು ರೇಗಿಸಿದಳು. ಏನಂದೆ? ಇನ್ನೊಂದು ಸರ್ತಿ ಹೇಳು. ಉಹುಂ. Golden words cannot be repeated ಹೇಳಿದಳು ಸನ್ನಿಧಿ. ನಾನು ಹೇಳಲ್ಲ ಅಂದ್ರೆ ಹೇಳಲ್ಲ. ಹೇಳಲ್ಲ ಅಂದ್ರೆ ನಾನು ಬಿಡ್ಬೇಕಲ್ಲ. ಅದು ಹೇಗೆ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತೀ ಅಂತ ನಾನೂ ನೋಡ್ತೀನಿ ಎಂದು ವೇದಾಂತ್ ಹೇಳಿದಾಗ ಅವಳು ಜಾಗೃತಳಾಗಿ ಅವನಿಂದ ದೂರಕ್ಕೆ ಸರಿದು ಓಡಲಾರಂಭಿಸಿದಳು. ಇಬ್ಬರೂ ಅದಾಗಲೇ ಸ್ವಿಮ್ಮಿಂಗ್ ಪೂಲ್ನ ಬಳಿ ಬಂದಾಗಿತ್ತು. ಅವನು ತನ್ನನ್ನು ಅಟ್ಟಿಸಿಕೊಂಡು ಬರಬಹುದು ಎಂದು ಅವಳು ಹಿಂದೆ ತಿರುಗಿ ನೋಡಿದರೆ, ಓಡ್ಬೇಡ ಸಾನು, ನಾನು ನಿನ್ನ ಹಿಡಿಯೋಕೆ ಅಂತ ಬರಲ್ಲ ಅವಳು ಈಜುಕೊಳದ ಸುತ್ತಲೂ ಓಡ ಹೊರಟಾಗ ಅವನು ಅವಳನ್ನು ತಡೆದು ಹೇಳಿದ. ಸಾನು, ನೀನಿಲ್ಲಿ ಮಕ್ಕಳಾಟ ಆಡೋಕೆ ಹೋದ್ರೆ ಜಾರಿ ನೀರೊಳಗೆ ಬಿದ್ಬಿಡ್ತೀಯ. ನೀನು ಆಗ್ಲೇ ನಿಂಗೆ ಸ್ವಿಮ್ಮಿಂಗ್ ಬರಲ್ಲ ಅಂತ ಹೇಳಿದೀಯ. ಮತ್ಯಾಕೆ ಅಪಾಯವನ್ನ ಮೈಮೇಲೆ ಎಳ್ಕೋತೀಯ? ನೀನು ನೀರೊಳಗೆ ಬಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತಿಲ್ವಾ ನಿಂಗೆ? ಧ್ವನಿ ಏರಿಸಿ ಹೇಳಿದಾಗ ಅವಳು ಅಲ್ಲೇ ನಿಂತುಕೊಂಡಳು. ಅವನು ನಿಧಾನವಾಗಿ ನಡೆದು ಬಂದು ಅವಳ ಸಮೀಪ ಬಂದು ನಿಂತಿದ್ದ. ಸ್ವಿಮ್ಮಿಂಗ್ ಪೂಲ್ ಕಟ್ಟೆಯ ಮೇಲೆ ಇಬ್ಬರೂ ಅಕ್ಕಪಕ್ಕ ಕುಳಿತರು. ನೋಡು, ಈಗ ನನ್ನ ಕೈಗೆ ಸಿಕ್ಕಿಹಾಕ್ಕೊಂಡ್ಬಿಟ್ಟೆ ಎಂದು ಅವಳ ಭುಜದ ಸುತ್ತ ಕೈಹಾಕಿ ತನ್ನ ಬಳಿಗೆ ಎಳೆದುಕೊಂಡ Vedant. Vedant, this is not fair. ಇದು ಮೋಸ. ನೀನು ಮೋಸ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀಯಾ. ಅವನತ್ತ ಚೂಪುನೋಟ ಬೀರುತ್ತಾ ಹೇಳಿದಳು ಸನ್ನಿಧಿ. ಯಾವ್ದು ಮೋಸ? ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳು. ನಾನು ನಿಂಗೆ ಮೋಸ ಮಾಡುವವನ ಥರ ಕಾಣಿಸ್ತಾ ಇದ್ದೀನಾ? ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಪ್ರಶ್ನಿಸಿದಾಗ ಅವನ ಕಣ್ಣಲ್ಲಿದ್ದ ಒಲವಿನ ಅಲೆಯಲ್ಲಿ ಕೊಚ್ಚಿ ಹೋದಳು ಸನ್ನಿಧಿ. ಅವಳ ಕಣ್ಣುಗಳು ತಗ್ಗಿದ್ದು ನಿಧಾನವಾಗಿ ಇಲ್ಲ ಎಂದು ಹೇಳಿದಳು. ನೀನು ಹೇಳೋ ತನಕ ನಾನು ನಿನ್ನ ಬಿಡಲ್ಲ. ಹೀಗೆ ಹಿಡ್ಕೊಂಡಿರ್ತೀನಿ. ನಿನ್ನ ನೋಡಿದಾಗೆಲ್ಲ ನಂಗೆ ಏನನ್ಸುತ್ತೆ ಗೊತ್ತಾ? ಹೀಗೆ ಯಾವಾಗ್ಲೂ ನಿನ್ನ ಅಪ್ಪಿ ಹಿಡ್ಕೊಂಡು ಮುದ್ದು ಮಾಡ್ತಾನೇ ಇರ್ಬೇಕು ಅನ್ಸುತ್ತೆ. ಆಗ ನೀನು ನನ್ನಿಂದ ತಪ್ಪಿಸ್ಕೊಂಡು ಹೋದೆ. ಆದ್ರೆ ಈಗ ಇಲ್ಲಿ ಯಾರೂ ಇಲ್ಲ. ನನ್ನ ಬಿಗಿ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈಗ ಸರಿಯಾಗಿ ನನ್ನ ಕೈಯೊಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀಯ.
ನಾನು ನನ್ನ ಆಸೆಗಳನ್ನ ತೀರಿಸಿಕೊಳ್ಳೋಕೆ ಒಳ್ಳೆ ಸಮಯ ಎಂದು ಹೇಳುತ್ತಾ ಹುಬ್ಬು ಕುಣಿಸಿ ನಕ್ಕ ವೇದಾಂತ್. ಅವನು ಅಷ್ಟು ಹೇಳುತ್ತಿದ್ದರೂ ಅವಳು ಏನೊಂದೂ ಉತ್ತರಿಸದೆ ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದಳು. ಅವನಿಗೆ ಆಶ್ಚರ್ಯವಾಗಿತ್ತು. ಏನಾಯ್ತು ಸಾನು, ಏನು ಯೋಚನೆ ಮಾಡ್ತಾ ಇದ್ದೀಯಾ? ನಾನು ಮಾತಾಡ್ತಾನೇ ಇದ್ದೀನಿ, ನಿನ್ನಿಂದ ಯಾವ ಪ್ರತಿಕ್ರಿಯೆಯೂ ಇಲ್ವಲ್ಲ, ಯಾಕೆ ಮೌನ? ಸಡನ್ನಾಗಿ ನಿಂಗೇನಾಯ್ತು? ಇಷ್ಟು ಹೊತ್ತು ನನ್ ಜೊತೆ ಆಟ ಆಡ್ಬೇಕು ಅಂತ ಇದ್ದವಳು ಈಗ್ಯಾಕೆ ಸುಮ್ಮನಾಗಿಬಿಟ್ಟೆ? ಕಾರಣ ಏನು ಅಂತ ಹೇಳು ಅವನು ಒತ್ತಾಯ ಮಾಡತೊಡಗಿದ. ಅವಳ ಕೈಯನ್ನು ತನ್ನ ತುಟಿಯ ಬಳಿಗೊಯ್ದು ಆ ಕೈಗಳಿಗೆ ಮೃದುವಾಗಿ ಹೂಮುತ್ತನ್ನೊತ್ತಿದ ವೇದಾಂತ್. ಅದು ವೇದಾಂತ್, ಆಗ ಆಂಟಿ ಏನೋ ಹೇಳಿದ್ರಲ್ಲ, ಆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅವನಿಗುತ್ತರಿಸಿದಳು ಸನ್ನಿಧಿ. ನೀನು ಇಲ್ಲದ್ದೆಲ್ಲ ಯೋಚನೆ ಮಾಡಿ ಈ ಪುಟ್ಟ ತಲೇಗೆ ಯಾಕೆ ಕೆಲಸ ಕೊಡ್ತೀಯಾ? ಆಗ್ಲೇ ಅಮ್ಮ ಅದನ್ನ ಕ್ಲಾರಿಫೈ ಮಾಡಿದ್ರಲ್ಲ, ಇನ್ಯಾರದೋ ಬಗ್ಗೆ ಹೇಳಬೇಕಾದ್ದನ್ನ ನಿಮ್ಮ ಪಪ್ಪನ ಬಗ್ಗೆ ಹೇಳಿದ್ರು ಅಂತ ಅವಳನ್ನು ಸಮಾಧಾನಪಡಿಸಲು ಯತ್ನಿಸಿದ ವೇದಾಂತ್. ಆದರೆ ಸನ್ನಿಧಿಯ ಮನಸ್ಸಲ್ಲಿ ಏನೋ ಸಂಶಯ ಉಂಟಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.